ಎಳಗಾವಿ ಎಳದುದ್ದು ಸುಳಗಾವಿ ಮುಸುಗಿಟ್ಟು ಅರವತ್ತಾರು ಕಾಸೆ ಮೂವತ್ಮೂರು ಬಿರುದು ಸುತ್ತ ಸರ್ಪನ ಕಟ್ಟು ತಾಮುರದ ಮೈಜಾಲೆ ಹಣೆಯ ತುಂಬ ಪಶುಮಂಗ ಮಟ್ಟಿ ಕಪ್ಪ ಇಕ್ಕವರೇ ಮುಕ್ಕಣ್ಣ ಕೋಲಾಬಿ ನತ್ತಿ ಮೇಲೆ ಧರಿಸವರೇ ಕಾವಿಯ ಜೋಳಿಗೆ ಕಂಕಳಲ್ಲಿ ಎರಕವರೇ ಕೊರಡು ತುಂಬ ರುದ್ರಾಕ್ಷಿ ಧರಿಸವರೇ ನನ್ನೊಡೆಯ. ಒಕ್ಕಳ ಗಂಟ ಸ್ವಾಮಿ ಹುಲಿಯ ಚರ್ಮ ಹುಟ್ಟುಕಂಡು ಎಳೆದವನ್ನ ಪಾದಕ್ಕೆ ಕಬ್ಬಿಣದ ಹೆಣವಾರಿ ಬಲದವನ್ನ ಪಾದಕ್ಕೆ ಮಂಡೆ ಉರಿಯ ಬಿರುದು ಮುಳ್ಳಿನ ಪಾವಾಡ ಪಾದದಲ್ಲಿ ತುಳುಕಂಡು ನೌಲಗರಿಯ ದೊಂದೆ ಕಂಕಳಲ್ಲಿ ಹೆರಕವರೇ ಬಾರಿಯ ತಂಬೂರಿ ಬಗಲಲ್ಲಿ.